ಏ ಸುಮ್ ಕುಂದ್ರ ಸಾಕಸ್ರ ಇಲ್ಲ ಅಲ್ಲಿಂದ ಅಲ್ಲಿಗೆ ನಾವಲ್ಲೇ ಬಂದೇವ ಹಲ್ಕತ್ರ ಅಂದೆ.
ಏ ಯಾರಿಗಂದೆ ಒಲೆ?
ಏಯ್ ಇವಂದಿನ ಅಲ್ಲಿ ನಿನಗ ಅಂದಿದ್ರೆ ಏನ್ ಮಾಡ್ತೀನಿ?
ಉಳ್ಕೊಂಡಿಲ್ಲ.
ಸುಮ್ ಸುಮ್ ಕುಂದ್ರಿಸಿ ಆಸೆ ಮಾತ್ರ ನಿಮ್ಮ ಹರ್ಸಿ ಮಕ್ಳ.
ಅಲ್ಲ, ಬರುವ ಎರಡು ಉದ್ರಿ ಬಂದವು ಎಷ್ಟು ನಿಗ್ರ. ಓಯ್, ಕಾಪಿ ಕುಡ್ದಿಲ್ಲ, ಜಗ ಕಲಿ ಮಾಡು.
ಏ ಗೌಡ್ರು ಬರ್ತಾರ.
ಯಾ ಗೌಡ, ಯಾ ಗೌಡ ಕಾಪಿ ಕೊಟ್ಟವ್ ನಾನಾ ಗೌಡಪ್ಪ.
ಏ
ನಡೆ. ಅಪ್ಪಿ, ಮಣಿನ ನಿಂದಿದ.
ಅಲ್ಲ, ಅವ್ರನ್ನ ಕಳ್ಸಕ್ ಕುಂತಿ ಎಲ್ಲೇ ನೀನು?
ಇಲ್ರಿ ಗೌಡ್ರ, ನಂದೊಂದು ಅರ್ಜೆಂಟ್ ಮೀಟಿಂಗ್ ಐತಿ, ಹೋಗ್ಬೇಕು ಅಂದ್ರ.
ಹಾ. ಹೌದಾ?
ಇಲ್ಲ ಗೌಡ್ರೆ, ನಾನೇನು ಹೇಳಿಲ್ಲ.
ಅಂದಿಲ್ಲ. ಯಪ್ಪ ಯಪ್ಪ ಅಲ್ಲಿ ಯಪ್ಪ.
ಅಂದಿಲ್ಲ ಅಣೆ, ಅಂದಿಲ್ಲ ಅಂದಿಲ್ಲ. ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಹ್ಞೂ.
ಹೋಣೋಲೆ. ಹ್ಞೂ.
ಇಲ್ಲಂದ್ರ ಅವ ನಮ್ಗೆ ಓದಿತಾನೆ ಹಿಡ್ಕೊಂಡು.
Good, very good.
ನೋಡಿ ಕರಮರಾಜ್ ಅವರೇ, ನಿಮ್ಮನ್ನು ಕರೆಸಿದ ಕಾರಣ ಏನಂದ್ರೆ ಇವತ್ತು ರಕ್ಷಾಬಂಧನ, ಅದು ಅಲ್ಲದೆ ನನ್ನ ಮುದ್ದು ತಂಗಿಯ ಹುಟ್ಟುಹಬ್ಬ, ಅದಕ್ಕೆ ಈ ಮನೆಗೆ ನಿಮ್ಮನ್ನ ಅತಿಥಿಯಾಗಿ ಕರೆಸಿದ್ದು.
ಅಲ್ಲ ಗೌಡ್ರೆ, ಫೋನ್ ಮಾಡಿದಾಗ ಮನೇಲಿ ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರಿ. ನಿಮ್ಮ ತಂಗಿ ಹುಟ್ಟಹಬ್ಬ ಅಂದ್ರೆ ಏನಾದ್ರೂ ಕಾಣಿಕೆ ತರ್ತಾ ಇದ್ದೆ.
ಕಾಣಿಕೆನಾ? ನೋಡೋಣ ಮುಂದೆ ಸರಿಯಾದ ಸಮಯಕ್ಕ ಯಾರ ಕಾಣಿಕೆ ಯಾರಿಗೆ ಕೊಡ್ತಾರ ಅಂತ.
ಏ ಗೌರೀಶ, ಬಾರೋ ಇಲ್ಲಿ.
ಯವ್ವ, ಇನ್ನೂ ಹೋಗಿಲ್ಲ ನೀ?
ಅಲ್ಲ, ನಿಮ್ನಾಗೇನೋ ಫಂಕ್ಷನ್ ಐತಂತಲ್ಲ?
ಹಾ, ನಮ್ದು ದೊಡ್ಡ ಮನಿ, 108 ಲಪಡ ಇರ್ತಾವು.
ಅಲ್ಲೋ, ನಿಮ್ಮ ಅಮ್ಮವ್ರದೇನೋ ಹುಟ್ಟುಹಬ್ಬ ಐತಂತ.
ಹಾ, ಹಾಗೆ ಗೌಡ್ರ, ಅವ ಏನ ಅನ್ನಕತ್ತಾನ್ರಿ, ಅವ್ರದ್ದೇನೋ ಕುಟ್ಟು ಹಬ್ಬ ಐತೆ ಅಂತ.
ಏನ? ನೀ ಏನ್ ತಿಳ್ಕೊಂಡಿ?
ಇಚ್ ಮಾಲಿದ್ರೆ ಮುಗೀತ. ಇವು ಅಣ್ಣಜಿಕ್ಕಿದ್ದ ಫೂಲ್.
ಇವು ತಗೊಂಡ್ಸಿ ಪೂಲ್
ಹಾ ತಗೊಂಸಿ ಅಂದಾಗ ಅಲ್ಲಿ ನನಗೆ ಹೆದಲಿಲ್ಲ ಅಂದ್ರೆ ಹೆದಲಿಲ್ಲ, ನಮ್ಮ ಮಾಮಗೆಲ್ಲ ಹೆದಲಿ.
ಅಲ್ಲಿಗೆ. ಹಾ,
ಅವನೇನು ಕೂದಲ ತುಂಬ ಮಾಡ್ರಿ ಏನ? ಏನ್ ಪಾಕೆಟ್ ನೀರ್ ಹಾಕೋರ್ ಮಾಡ್ರಿ ಏನಂತೀರ?
ಏ ಏ ಏ ಏ ಏನ್ಲೆ ಏನ್ಲೆ?
ನಿಂದ ಹೊಗ್ಲಾಕತ್ತೀನಿ ಮಾಮ, ಹೊಗ್ಲಾಕತ್ತೀನಿ.
ಏ ಹೊಗಳಪ್ಪ, ಇಡೀ ನಾಟಕ ಚಾಲೂ ಮಾಡಿದಾಗ ಎಲ್ಲಾರು ನನಗೆ ಗುಮ್ಮ್ಯಾರ, ಹೊಗಳಾಕತ್ತದ ನೀವು ಒಬ್ಬಣ ಹೊಗಳು.
ಹೌದಾ ಮಾಮ? ಅಲ್ಲಿ ನಿನಗೆ ಹೇಳಾಕ ಬರ್ಲಿಲ್ಲ ಅಂತ ಬರ್ಲಿಲ್ಲ, ನಿನಗ ಹೇಳಾಕ ಬರ್ಲಿಲ್ಲ ಅಂತ ಬರ್ಲಿಲ್ಲ.
ಏನೇನು ಎಣ್ಣ ನಂದು ನೀನ.
ಯಪ್ಪ, ನನ್ನ ನನಗೆ ಬಲ ಹೊಲ್ದ ನಿಂದೆಲ್ಲಿ ಹೇಳಿ ಇಂಗ್ಲೀಷ್ನಾಗ ಹೇಳ್ತೀನಿ ಕೇಳಿಸ್ಕೊ. ಹ್ಯಾಪಿ ಬದುತ್ತದೆ.
ಆ ಬೇಸಿ ನೀ ಹೇಸಿ ನೀ ಊರ್ ಹೇಸಿ. ಅದು ಗೂಟ ಗೋಡ್ಯಾಗ ಚಂದ ಇರ್ತೈತ್ರಿ, ನಾವು ತಕ್ಕೊಂಡ್ಬಿಡ್ತೀವಿ ಅದನ್ನ. ಬರ್ರಿ ಎಲ್ಲರೂ ಇದೇ ಸಮಯದಲ್ಲಿ ಹಾಡಿ ಕುಣಿಯೋಣ.